ಚಿನ್ನದ ದರ ಮತ್ತೆ ಏರಿಕೆಯನ್ನ ಕಾಣ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಇವತ್ತಿಗೂ ಕೂಡ ಇವತ್ತು ಕೂಡ ಜಾಸ್ತಿ ಆಯಿತು ಚಿನ್ನದ ದರ, ಮತ್ತೆ ಏರಿಕೆಯಾಗಿದೆ. ಚಿನ್ನ ಖರೀದಿಯ ಕನಸು ಕಂಡವರಿಗೆ, ಕನಸು ಕಾಣ್ತಾ ಇರೋರಿಗೆ ಶಾಕ್ನ ಮೇಲೆ ಶಾಕ್ ಬೀಳ್ತಾ ಇದೆ. ಹಿಂದೆಂದೂ ಕಂಡರಿಯದ ರೀತಿಯಲ್ಲಿ ಚಿನ್ನದ ಬೆಲೆಯಲ್ಲಿ ಏರಿಕೆ ದಾಖಲೆ ಆಗ್ತಾ ಇದೆ. ಅಪರಂಜಿ ಚಿನ್ನದ ಅಂದ್ರೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ದರ ಒಂದೂವರೆ ಲಕ್ಷದ ಹತ್ತಿರಕ್ಕೆ ಬಂದು ನಿಲ್ತಾ ಇದೆ ಹತ್ತು ಗ್ರಾಮಿಗೆ. ನಿನ್ನೆ ದಾಖಲೆ ಮಟ್ಟದಲ್ಲಿ ಏರಿಕೆಯಾಗಿದೆ, ಇವತ್ತು ಏರಿಕೆ ಕಂಡಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ ಅಂದ್ರೆ ಅಪರಂಜಿ ಚಿನ್ನ, ಇಪ್ಪತ್ತೆರಡು ಕ್ಯಾರೆಟ್ ಅಂದ್ರೆ ಆಭರಣ ಚಿನ್ನ, ಇದರ ದರ ಏರಿಕೆಯನ್ನು ಕಾಣ್ತಾನೆ ಇದೆ. ಇದಕ್ಕೆ ಪೈಪೋಟಿ ಅನ್ನೋ ರೀತಿಯಲ್ಲಿ ಬೆಳ್ಳಿ ಬೆಳ್ಳಿಯ ದರವೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಏರಿಕೆ ಕಾಣ್ತಾ ಇದೆ. ಚಿನ್ನ ಕಂಪೇರ್ ಮಾಡಿದ್ರೆ ಬೆಳ್ಳಿಯ ದರವೇ ದೊಡ್ಡ ಪ್ರಮಾಣದಲ್ಲಿ ಏರಿಕೆ ಕಾಣ್ತಾ ಇರೋದು. ಬೆಳ್ಳಿಯ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದವರು ಈಗ ಖುಷಿ ಪಡ್ತಾ ಇದ್ದಾರೆ. ಯಾಕಂತಂದ್ರೆ ಬೆಳ್ಳಿಯ ಏರಿಕೆಯ ವೇಗ ಚಿನ್ನವನ್ನ ಓವರ್ಟೇಕ್ ಮಾಡಿದೆ. ಚಿನ್ನವೂ ಏನು ಕಡಿಮೆ ಅಂತಿಲ್ಲ, ಬಟ್ ಬೆಳ್ಳಿ ಓವರ್ಟೇಕ್ ಮಾಡ್ತಾ ಇದೆ. ಒಂದು ಆಭರಣವಾಗಿ ಧರಿಸೋದು, ಮತ್ತೊಂದು ಇನ್ವೆಸ್ಟ್ಮೆಂಟ್ ಆಗಿ ಬಳಸೋದು. ಈ ಎರಡೂ ರೀತಿಯಲ್ಲೂ ಕೂಡ ಚಿನ್ನ ಮತ್ತು ಬೆಳ್ಳಿಯನ್ನು ನಾವು ಉಪಯೋಗಿಸ್ತಾ ಇದ್ದೀವಿ. ಚಿನ್ನದ ದರ ಏರಿಕೆಯಾಗಿದೆ, ಏನ್ ಕಾರಣ? ಏರಿಕೆ ಆಗ್ತಾ ಇದೆ, ಏನ್ ಕಾರಣ? ಜಾಗತಿಕ ಮಟ್ಟದಲ್ಲಿ ಆಗ್ತಾ ಇರುವಂತ ಟ್ರೇಡ್ ವಾರ, ಅಥವಾ ರೂಪಾಯಿ ಮೌಲ್ಯ ಕುಸಿತಾ ಇರೋದು ಡಾಲರ್ನ ಮುಂದೆ ಅದ, ಅಥವಾ ಬೇರೆ ಕಾರಣಗಳಿದಾವ? ಎಷ್ಟು ದಿನ ಇದೇ ರೀತಿ ಏರಿಕೆಯನ್ನ ದಾಖಲಿಸುತ್ತೆ ಚಿನ್ನ ಮತ್ತು ಬೆಳ್ಳಿ? ಇನ್ವೆಸ್ಟ್ಮೆಂಟ್ಗೆ ಇದು ಸರಿಯಾದಂಥ ಕಾಲನ, ಸರಿಯಾದಂಥ ಸಮಯನ? ಎಲ್ಲದರ ಬಗ್ಗೆ ಮಾತನಾಡ್ತಾ ಹೋಗೋಣ. ಅತಿಥಿಗಳು ಜಾಯಿನ್ ಆಗಿದ್ದಾರೆ ನಮ್ಮ ಜೊತೆಗೆ. ಮೊದಲನೇದಾಗಿ ಚಿನ್ನದಂಗಡಿ ಮಾಲೀಕರು ರವಿಕುಮಾರ್ ಅವ್ರ ಜೊತೆಗಿದ್ದಾರೆ. ರವಿಕುಮಾರ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ಗೃಹಿಣಿ ಶ್ವೇತಾ ಗೌಡ ಜೊತೆಗಿದ್ದಾರೆ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಇದರ ಜೊತೆಗೆ ಆರ್ಥಿಕ ತಜ್ಞ ಆರ್ ಜಿ ಮುರಳೀಧರ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮಿಂದಲೇ ಶುರು ಮಾಡ್ತೀನಿ, ಯಾಕಂತಂದ್ರೆ ಕಾರಣ ಏನು ಅಂತ ಫಸ್ಟಿಗೆ ತಿಳ್ಕೊಳ್ಳೋಣ. ಏನ್ ಕಾರಣ?
ಇದು ನಾವು ಎರಡು ಮಾತಾಡಿದ್ವಿ. ಒಂದು ಜಾಗತಿಕ ಕಾರಣ ಖಂಡಿತ. ಇಲ್ಲೊಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ಒಬ್ಬ ಚಿನ್ನದ ವ್ಯಾಪಾರಿ ಅವ್ರನ್ನ ನೋಡ್ತೀವಿ, ಏ ಏನು ಗುರು ಬೊಂಬಾಟ್ ರೇಟ್ ಆಗ್ತಾಯಿದೆ, ನೀನು ಸಾಹುಕಾರ. ಪಾಪ ಅವ್ರು ಮಾರಿದ್ರೇ ಸಾಹುಕಾರರು, ತಗೊಳ್ಳೋರು ಇರಬೇಕಲ್ಲ ಆ ರೇಟಿಗೆ. ಸೊ ಈಗ ಒಂದು ಕಾರಣ ನೀವು ಹೇಳಿದ್ದು ಕಡ ಖಂಡಿತವಾದ್ದು, ರೂಪಾಯಿ ಮೌಲ್ಯ ಕುಸಿತಾ ಇದೆ. ಯಾತಕ್ಕೆ ಕುಸಿತಾ ಇದೆ? ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಲವು ತಲ್ಲಣಗಳಾಗ್ತಾ ಇದೆ. ಒಂದು ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ಈಗ ನಾವು ಮಾತಾಡೋದು ಬಹಳ ಜನ ಕಾಮನ್ ಪೀಪಲ್ಲು ಚಿನ್ನ ಬೆಳ್ಳಿ ಕೋಟ್ಯಾಂತರ ಮಟ್ಟಕ್ಕೆ ಡಿಸೈಡ್ ಮಾಡೋರು ಅಲ್ಲ ಅನ್ನೋದು ಅಂದ್ಕೊಂಡು ಮಾತಾಡೋಣ. ಈ ಯುದ್ಧದಲ್ಲಿ ಮೊದಲು ಭೀತಿ, ಹಣಕಾಸು ಇದಕ್ಕೆ ಸರಿಯಾಗಿ ಬೇಸಲ್ ತ್ರೀ ಅಂತ ಒಂದು ಅಗ್ರಿಮೆಂಟ್ ಆಯಿತು ಒಂದು ಕೆಲವು ವರ್ಷ. ಅಲ್ಲಿ ಬ್ಯಾಂಕಿಂಗಲ್ಲಿ capital adequate ratio, liquidity adequate ರೇಷಿಯೋನಲ್ಲಿ gold ಒಂದು ಇನ್ಕ್ಲೂಡೆಡ್. ನಮಗೆ ಸರಿಸಾಟಿಯಾಗಿ, ಕಾಮನ್ ಮ್ಯಾನಿಗೆ ಸರಿಸಾಟಿಯಾಗಿ, ವ್ಯಾಪಾರಸ್ಥರಿಗೆ ಸರಿಸಾಟಿಯಾಗಿ ರಾಷ್ಟ್ರಗಳು ಚೈನಾ, ಟರ್ಕಿ, ಭಾರತ ಚಿನ್ನನ ಸಿಕ್ಕಾಪಟ್ಟೆ ಶೇಖರಿಸ್ತಾ ಇದೆ. ಸಿಕ್ಕಾಪಟ್ಟೆ ಅನ್ನೋದು ಕಡಿಮೆ ಪದ ಆಯಿತು, ಅಷ್ಟು ಒಂದು ಹಂಡ್ರೆಡ್ ಆ್ಯಂಡ್ ಸೆವೆಂಟಿ ಟೈಮ್ಸ್ ಶೇಖರಿಸ್ತಾ ಇದ್ದಾರೆ. ಇದು ಶಾರ್ಟೇಜ್ ಆಗುತ್ತೆ. ಎರಡನೇದು, ನಾವು ಅಷ್ಟೊಂದು ಗೋಲ್ಡ್ ಪ್ರೊಡ್ಯೂಸಿಂಗ್ ನೇಷನ್ ಅಲ್ಲ, ಇಂಪೋರ್ಟಿಂಗ್ ನೇಷನ್. ನಾವು ಏನೇ ಕೊಂಡ್ಕೊಂಡ್ರೂ ಗೋಲ್ಡಲ್ಲಿ ಕೊಂಡ್ಕೋಬೇಕು. ಯಾಕೆ ಗೋಲ್ಡಲ್ಲಿ ಕೊಂಡ್ಕೋಬೇಕು? ನಮ್ಮ ಆರ್ಥಿಕ ವ್ಯವಸ್ಥೆ ಅತೀ ಸುದೃಢವಾಗಿದೆ, ಗೋಲ್ಡ್ ರಿಸರ್ವ್ಸ್ ಚೆನ್ನಾಗಿದೆ, ಬಾಂಡ್ ಇಶ್ಯೂಸ್ ಚೆನ್ನಾಗಿದೆ. ಏನಕ್ಕೆ ಮುಂದೆ ಎಮರ್ಜೆನ್ಸಿಗೆ ಮಳೆಗಾಲದಲ್ಲಿ ಶಾರ್ಟೇಜ್ ಆದರೆ ಉಪಯೋಗಿಸೋಣ ಅನ್ನೋ ರೀತಿಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಎಲ್ಲರೂ ಸೇರಿಸ್ತಾ ಇದ್ದಾರೆ. ಪ್ಲಸ್ ಸಿಕ್ಕ ಸಿಕ್ಕವ್ರ ಕೈಯಲ್ಲಿ ನಾವು ಆರ್ಥಿಕದ ಮಾಲೆ ಕೊಟ್ಟಿದ್ದೀವಿ ಜಗತ್ತಿನಾದ್ಯಂತ. ಅವರ ವಿಚಿತ್ರ ನಡವಳಿಕೆಗಳು ಕೂಡ ಗೋಲ್ಡನ್ನ ತೊಂದರೆ ಕೊಡ್ತಾ ಇದೆ. ಗೋಲ್ಡ್ಗೆ ಹಿಂದೆ ದಾಪುಕಾಲು ಹಾಕಿ ಬರ್ತಾ ಇದೆ ಸಿಲ್ವರ್. ಕಾಮನ್ ಮ್ಯಾನ್ಗೆ ಅದು ಬಹಳ ಉಪಯೋಗ. ನಿಮ್ಮ ಇನ್ಕಮಲ್ಲಿ eight point three three percent silver ಮೇಲೆ ಇನ್ಸ್ಟು ಇನ್ವೆಸ್ಟ್ ಮಾಡ್ತಾ ಬನ್ನಿ, ಎರಡು ವರ್ಷದಲ್ಲಿ ಒರಿಜಿನಲ್ ಬೆಲೆ ಬಂದ್ಬಿಡುತ್ತೆ. ಒಂದು ಚಿನ್ನನೂ ಅಷ್ಟೇ, ನಿಮ್ಮ ಕೆಪಾಸಿಟಿ ನೋಡಿ. ಅದೇನೋ ಗುಲಗಂಜಿ ಗ್ರಾಮ್ ಅಂತಾರೆ, ಆ ರೀತಿ ತೊಗೊಂಡ್ರೂ ಪರವಾಗಿಲ್ಲ. ಬಟ್ ಶೇಖರಣೆ ಅನ್ನೋದು ಒಂದು ಲಿಮಿಟ್ ಇರಬೇಕು. ಈಗ ನಾನು ಸಾವಿರ ರೂಪಾಯಿ ಕೊಟ್ಟು ಇವತ್ತು ಹತ್ತು ಸಾವಿರ ರೂಪಾಯಿಗೆ ಆಯಿತು ಅಂದರೆ ನಾನು ಈಗ ನೋಡ್ತಾ ಇದ್ದೀನಿ, ನಾನು ಚಿನ್ನ ಹತ್ತು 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 ಅಂತ ಅದು ಇಳಿಯೋದು ನೋಡಬೇಕಾಗತ್ತೆ.
ಹ್ಮ್
ಸೊ ಮಾರೋ ವಿಚಾರದಲ್ಲೂ ಒಳ್ಳೆ ಅಡ್ವೈಸ್ ತೊಗೊಂಡು ಟೈಮಿಗೆ ಸರಿಯಾಗಿ ಮಾರಿಬಿಟ್ಟು ಎಕ್ಸ್ಟ್ರಾ ದುಡ್ಡು ಬ್ಯಾಂಕಲ್ಲಿ ಇಟ್ಬಿಟ್ಟು ಮಿಕ್ಕಿದ ದುಡ್ಡಲ್ಲಿ ಪುನಃ ಚಿನ್ನ ತೊಗೋಬೇಕು.
ಎಸ್ ಸರ್, ನಾನು ಮಾತನಾಡ್ತೀನಿ, ರವಿಕುಮಾರ್ ಅನ್ನು ಇನ್ಕ್ಲೂಡ್ ಮಾಡ್ಕೋತೀನಿ. ಏನು ಹೇಳ್ತೀರಿ ಸರ್? ಬಹುಶಃ ದೀಪಾವಳಿ ಸಮಯದಲ್ಲಿ ದೊಡ್ಡ ಮಟ್ಟದಲ್ಲಿ ಏರಿಕೆ ಆಯಿತು, ಆಗ ಅದಕ್ಕೊಂದು ಕಾರಣ ಇತ್ತು.
ನೋಡಿ
ಹಬ್ಬದ ಸಂದರ್ಭದಲ್ಲಿ ಖರೀದಿ ಜಾಸ್ತಿ ಆಗುತ್ತೆ, ಆ ಕಾರಣಕ್ಕಾಗಿ ಜಾಸ್ತಿ ಆಗುತ್ತೆ, ಅದು ನಾರ್ಮಲ್ಲು ಅಂತ. ಈಗ ಡಿಸೆಂಬರಲ್ಲಿ ಇದ್ದೀವಿ, ಮತ್ತೆ ಏರಿಕೆ ಏರುಗತಿ ಬಹಳ ವೇಗವಾಗಿ ಸಾಗ್ತಿದೆ.
ನೋಡಿ ಚಿನ್ನ ಏರೋದು ಏನು ಹೊಸದಲ್ಲ. ಇವಾಗ ಯಾರೇ ಆಗಲಿ ಅವ್ರ ಮನೆಯಲ್ಲಿ ಅವ್ರ ಅಜ್ಜಿ ತಗೊಂಡಾಗ ಬೆಲೆ ಏನಿತ್ತು, ಅವ್ರ ಅಮ್ಮ ತೊಗೊಂಡಾಗ ಬೆಲೆ ಏನಿತ್ತು, ಅವ್ರ ತಂಗಿ ತೊಗೊಂಡಾಗ ಏನಿತ್ತು, ಇವತ್ತೇನಿದೆ ಅನ್ನೋದು. ಚಿನ್ನ ಪ್ರತಿ ನಮ್ಮ ಹಿಸ್ಟ್ರಿನಲ್ಲಿ ಯಾವಾಗೂ ಮೇಲಕ್ಕೆ ಹೋಗ್ತಾ ಇದೆ. ಬಟ್ ಈ ವರ್ಷದಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಸಡನ್ ರಾಕೆಟ್ ಸರ್ಜು ಇದ್ದಿದ್ದಂಗೆ ಅರವತ್ತೆಂಟು ಪರ್ಸೆಂಟ್ ಶೇಕಡ ಚಿನ್ನ ರೈಸ್ ರೈಸ್ ಆಗಿದೆ. ಬೆಳ್ಳಿ ಬಂದು ನೂರ ಮೂವತ್ತೆಂಟು ಪರ್ಸೆಂಟ್ ರೈಸ್ ಆಗಿದೆ. ನೋಡಿ, ಬೆಳ್ಳಿಗೆ ಕಾರಣ ಇದೆ ಇಂಡಸ್ಟ್ರಿಯಲ್ ಡಿಮ್ಯಾಂಡ್. ಏನಂದರೆ ಈಗ ನಮ್ಮ ಸೋಲಾರ್ ಪ್ಯಾನಲ್ಸ್ ಯೂಸ್ ಮಾಡ್ತೀವಿ, ಎಲೆಕ್ಟ್ರಾನಿಕ್ ಸೆಮಿ ಕಂಡಕ್ಟರ್ ಡಿವೈಸಸ್ use ಮಾಡ್ತೀವಿ, ಆಮೇಲೆ ಇ ವಿ ವೆಹಿಕಲ್ಸ್ಗೆಲ್ಲ ಯೂಸ್ ಮಾಡ್ತೀವಿ. ಆಮೇಲೆ ಪ್ರೊಡಕ್ಟಿವಿಟಿ ಕಮ್ಮಿ ಆಗಿರೋದ್ರಿಂದ ಡಿಮ್ಯಾಂಡ್ ಜಾಸ್ತಿ ಇರೋದ್ರಿಂದ ಆ ಗ್ಯಾಪ್ಗೆ ಯಾವಾಗೂ ರೈಸ್ ಆಗುತ್ತೆ. ಚಿನ್ನದ ಕಾರಣ ಏನಾಗುತ್ತೆ ಅಂದರೆ, ಇವಾಗ ದೇಶ ಸುರಕ್ಷಿತತೆ ಇಲ್ಲ, ಯುದ್ಧ ಎಲ್ಲ ಎಲ್ಲಿ ಯುದ್ಧ ಆಗಲಿ ಫಸ್ಟು ಸೇಫ್, ಆಮೇಲೆ ಸುರಕ್ಷಿಧಾಮ ನೋಡ್ತಾರೆ. ಅಯ್ಯೋ ಏನಾಗುತ್ತೋ ಏನೋ, ಫಸ್ಟು ಚಿನ್ನ ತೆಗೆದಿಟ್ಕೊಂಬೇಡ, ನಾವು ಸ್ವಲ್ಪ ಹುಷಾರಾಗ್ತೀವಿ ಅಂತ. ಆಮೇಲೆ ಅದಾದ ತಕ್ಷಣ ಅಮೇರಿಕಾನಲ್ಲಿ ಫೆಡ್ ಬ್ಯಾಂಕ್ ಅಂತೀವಿ ನಮ್ಮ ಆರ್ ಬಿ ಐಲಿ ಹೆಂಗೆ ಹೇಳ್ತೀವಿ, ಅಲ್ಲಿ ಇಂಟ್ರೆಸ್ಟ್ ರೇಟ್ ಡ್ರಾಪ್ ಆಗ್ತಾ ಇದೆ.
ಹ್ಮ್
ಪ್ರತಿ ಇಂಟ್ರೆಸ್ಟ್ ರೇಟ್ ಡ್ರಾಪ್ ಆದರೆ ಏನಾಗುತ್ತೆ, ಜನ ದುಡ್ಡು ಯಾಕೆ ಇಡಬೇಕು, ಅದು ಬದಲು ಚಿನ್ನ ಇಡೋಣ. ಆ ಥರ ಆ ನಷ್ಟಗಳು ನೋಡಿ ಆಮೇಲೆ ಯಾವಾಗ ನಮ್ಮ ದೇಶ ಪ್ರಪಂಚ ಸುರಕ್ಷಿತವಾಗಿಲ್ವೋ period of uncertainty, economic slow down ಆಗುತ್ತೆ.
hmm hmm
ಆ ಎಕನಾಮಿಕ್ ಸ್ಲೋ ಡೌನ್ಗೆ ಏನಾಗುತ್ತೆ, ಬೇಗನೆ ಚಿನ್ನ ತೆಗೆದಿಟ್ಕೊಂಬೋಣ, ನಾಳೆ ಇನ್ನೇನಾಗುತ್ತೋ ಏನೋ. ಫಾರ್ ಎಕ್ಸಾಂಪಲ್, ಇವಾಗ ಕೋವಿಡ್ ಸಮಯದಲ್ಲಿ ಎಷ್ಟೋ ಜನ ಚಿನ್ನ ಮಾರಿದ್ರು, ಅವ್ರ ಚಿನ್ನನೇ ಕಾಪಾಡಿದೆ. ತುಂಬ ಜನಕ್ಕೆ ಪಾಪ ಹೇಳಲ್ಲ, ಬಡವರ ರೀತಿಯಲ್ಲಿ ಅವ್ರ ಹತ್ರ ಏನಿತ್ತೋ ಚಿನ್ನ ಮಾರಿಕೊಂಡು ತಿಂದ್ಕೊಂಡು ಇದ್ರು ಕೋವಿಡ್ ಟೈಮಲ್ಲಿ. ಆ ಥರ ಅಂಥ ಪರಿಸ್ಥಿತಿಗಳು ಬಂದಾಗ ಚಿನ್ನನೇ ಕಾಪಾಡುತ್ತೆ, ಇವತ್ತು ಕಾಪಾಡುತ್ತೆ, ಎಂದಿಗೂ ಕಾಪಾಡುತ್ತೆ.
ಸರ್, ನಾನು ನೇರವಾಗಿ ಕೇಳ್ತೀನಿ ನಿಮ್ಮ ಹತ್ರ, ತಾವು ಚಿನ್ನದ ಅಂಗಡಿ ಮಾಲೀಕರು, ಚಿನ್ನದ ದರ ಏರಿಕೆಯನ್ನು ಕಾಣ್ತಾ ಇದೆ, ಗ್ರಾಹಕರ ಸಂಖ್ಯೆಯಲ್ಲಿ ಕಡಿಮೆ ಆಗಿದೆಯಾ, ಏನಾಗಿದೆ, ಜಾಸ್ತಿ ಆಗಿದೆಯಾ?
ನೋಡಿ, ಗ್ರಾಹಕರ ಸಂಖ್ಯೆ ತುಂಬಾ ಕಮ್ಮಿ ಆಗಿದೆ, ತುಂಬಾ ಡ್ರಾಪ್ ಆಗಿದೆ. ಯಾಕೆಂದರೆ ಇವಾಗ ಈ ಬೆಲೆಯಲ್ಲಿ ತುಂಬ ಜನ ಇನ್ವೆಸ್ಟ್ ಮಾಡಲ್ಲ. ದುಡ್ಡಿರೋರು ಮಾತ್ರನೇ ಇವಾಗ ಚಿನ್ನ ನೋಡ್ತಾ ಇರೋದು. ನನ್ನ ದುಡ್ಡು ಎಲ್ಲಿ ಪಾರ್ಕ್ ಮಾಡಲಿ, ನನ್ನ ದುಡ್ಡು ಮತ್ತೆ ಎಲ್ಲಿ ಕಮ್ಮಿ ಆಗ್ಬಿಡುತ್ತೋ, ವ್ಯಾಲ್ಯೂ ಎಲ್ಲಿ ಕಮ್ಮಿ ಆಗುತ್ತೋ ಅಂತ. ಯಾರ ಹತ್ರ ಮುಂಚೆ ನಾವು ಈ ಡಿಮ್ಯಾಂಡಲ್ಲಿ ಒಡವೆ ಡಿಮ್ಯಾಂಡ್ ಏನು ಕಾಣ್ತಾ ಇಲ್ಲ. ಪ್ರತಿಯೊಬ್ಬರು ನಾಣ್ಯ ಬೇಕು ನನಗೆ, ಕಾಯಿನ್ ಬೇಕು, ಒಂದು ಹಂಡ್ರೆಡ್ ಗ್ರಾಮ್ಸ್ ಬಾರ್ ಬೇಕು, ಆ ಥರ ಬಿಸ್ನೆಸ್ ಆಗ್ತಾಯಿದೆ ಹೊರತು ರೆಸ್ಪೆಕ್ಟಬಲ್ ಆಗಿ ಖಂಡಿತ ಕಮ್ಮಿ ಆಗಿದೆ.
ಈಗ ಗ್ರಾಹಕರ ಸಂಖ್ಯೆಯಲ್ಲಿ ಕಡಿಮೆ ಆಗಿದೆ, ಗ್ರಾಹಕರ ಖರೀದಿ ಮೌಲ್ಯದಲ್ಲಿ ಕಡಿಮೆ ಆಗಿದೆಯಾ, ಜಾಸ್ತಿ ಆಗಿದೆಯಾ? ಯಾಕಂತಂದ್ರೆ ಶ್ರೀಮಂತರು ಅದನ್ನ ತಗೋತಾ ಹೇಳ್ತಾರೆ ಅಂತ ಹೇಳಿದ್ರಿ ತಾವು.
ನೋಡಿ, ಏನ ಏನಾಗಿದೆ ಅಂದರೆ ಬಳೆ ತೊಗೊಂಡವ್ರು ಬಂದು ಉಂಗುರ ತೊಗೊಂಡಂಗೆ ಆಗೋಯ್ತು.
ಯೋ ಎಸ್,
ಉಂಗುರ ತೊಗೊಂಡವ್ರು ಬಂದು ಒಂದು ಗ್ರಾಮ್ ಚಿನ್ನದ ನಾಣ್ಯ ತೊಗೊಂಡವ್ರು ಆಗ್ಬಿಟ್ರು. ಇವಾಗ ಆ ದುಡ್ಡಿದ್ರೆ ಎಲ್ರಿಗೂ ಒಂದು ಧೈರ್ಯ ಬರ್ತಾ ಇತ್ತು. ಇವಾಗ ಏನಾಗಿದೆ, ಆ ಲಿಮಿಟೆಡ್ ಆಪ್ಷನ್ ಒಂದು ಲಕ್ಷಕ್ಕೆ ಮುಂಚೆ ಏನು ಬರ್ತಾ ಇತ್ತು ಅದ್ರಲ್ಲಿ ಕಾಲು ಭಾಗ ಬಂದರೆ ಏನು ಮಾಡ್ತಾರೆ ಅವರು, ಆ ಖರೀದಿನೂ ಅಷ್ಟೇ ಆಗುತ್ತೆ, ಕಾಲು ಭಾಗನೇ ಆಗುತ್ತೆ. ನೆ ಅದು ಉದ್ದಕ್ಕಿರೋ ಒಂದು ಲಾಂಗ್ ಚೈನ್ ತೊಗೊಂಡವರು ಚಿಕ್ಕದ.
ಅಲ್ಲ, ಶ್ರೀಮಂತರು ಇದರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀರಾ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರಿ. ಅವರ ಖರೀದಿ ಮೌಲ್ಯಗಳು ಜಾಸ್ತಿ ಆಗ್ತಾ ಇದಾವ ಹೆಂಗೆ?
ಹೌದು, ಖಂಡಿತ.
ಅಂದ್ರೆ ಶೇರ್ ಮಾರ್ಕೆಟ್, ಮ್ಯೂಚುವಲ್ ಫಂಡು ಇದನ್ನ ಬಿಟ್ಟು ಚಿನ್ನದ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಿದಾರಾ?
ನೋಡಿ, ಶ್ರೀ ಶ್ರೀಮಂತರು ಅಂದರೆ ಯಾರು ಸೇವಿಂಗ್ಸ್ ಮಾಡ್ಕೊಂಡಿದ್ದಾರೋ, ಯಾರ ಹತ್ರ ಹಣ ರೆಡಿ ಟು ಸ್ಪೆಂಡ್ ಇರುತ್ತೋ ಅವ್ರು ಮಾಡ್ತಾ ಇದ್ದಾರೆ. ಕಾಮನ್ ಮ್ಯಾನು, ನನಗೆ ನೆಸಿಟಿ ಇದೆ, ಮಗಳು ಮದುವೆ ಮಾಡಬೇಕು, ಒಂದು ಫಂಕ್ಷನ್ ಮಾಡಬೇಕು ಅನ್ನೋರು ತುಂಬ ಅವ್ರಿಗೆ ಒಂದು ಮಾಂಗಲ್ಯ ಸರ ನಲ್ವತ್ತು ಗ್ರಾಮ್ ತೊಗೊಂಡವ್ರು ಇಪ್ಪತ್ತು ಗ್ರಾಮ್ ಮಾಡಿಕೊಡಿ ಅನ್ನೋ ಪರಿಸ್ಥಿತಿಗೆ ಬಂದಿದೆ. ತಾಳಿ ನಾಲ್ಕು ಗ್ರಾಮ್ ಇರೋದು ಬೇಡ, ಎರಡು ಗ್ರಾಮೇ ಮಾಡಿಕೊಡಿ ಅಂತ. ಯಾಕೆಂದರೆ ನಮ್ಮ ಸೊಸೈಟಿಯಲ್ಲಿ ಚಿನ್ನ ಬೇಕೇ ಬೇಕು, ನಮ್ಮ ಒಂದು ಸಂಪ್ರದಾಯದಲ್ಲಿ ಚಿನ್ನ ಇದೆ. ಆದ್ದರಿಂದ ಎಲ್ಲ ಮಿನಿಮೈಸ್ ಮಾಡ್ತಾ ಇದ್ದಾರೆ ಕಸ್ಟಮರ್ಸು.
ಹ್ಮ್ ಹ್ಮ್
ಅವರು ಅದನ್ನು ಮುಂಚೆ ಥರ ಆಸೆ ಇಟ್ಕೊಂಡು ಚಾಲೆಂಜ್ ಮಾಡಿಕೊಂಡು ನನ್ನ ಮಗಳಿಗೆ ಇಷ್ಟು ಇಡ್ತೀನಿ ಅಷ್ಟು ಇಡ್ತೀನಿ ಎಲ್ಲ ಹೋಯ್ತು. ಇವಾಗ ಏನಿದ್ರು ಎಲ್ಲ ಮಿನಿಮೈಸ್ಡು. ಇವಾಗ ಹುಡುಗ ಹುಡುಗಿ ಕಡೆಯವರು ಮಾತಿಗೆ ಬಂದರೂ ಅಷ್ಟೇ, ಚಿನ್ನ ನಮ್ಮ ಕಮ್ಮಿನೇ ಕೊಡಿ ಪರವಾಗಿಲ್ಲ, ನಮಗೂ ಅರ್ಥ ಆಗುತ್ತೆ ಬೆಲೆ ಏನಿದೆ ಅಂತ, ಆ ಥರ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಯಾಕಂದರೆ ಪ್ರತಿಯೊಬ್ಬರಿಗೂ ಗೊತ್ತು, ಸೋಷಿಯಲ್ ಮೀಡಿಯಾಯಿಂದ ಎಲ್ರಿಗೂ ಚಿನ್ನ ಬೆಲೆ ಏನಾಗ್ತಾ ಇದೆ ಅಂತ ಗೊತ್ತು, ಯಾವ ಪರಿಸ್ಥಿತಿಲಿ ಇದ್ದಾರೆ ಅಂತ ಗೊತ್ತು. ಇವತ್ತು ಚಿನ್ನಕ್ಕೆ ನೂರು ಗ್ರಾಮ್ ಚಿನ್ನ ಒಂದು ಮದುವೆಗೆ ಬೇಕು ಅಂದರೆ ಅದಕ್ಕೆ ಒಂದು ಹದಿನೈದು ಲಕ್ಷ ಇಟ್ಬಿಟ್ರೆ ಮದುವೆ ಎಲ್ಲಿ ಮಾಡ್ತಾನೆ ಪಾಪ.
ಬೇರೆ ಖರ್ಚುಗಳು ಇರೋದೇ ಇಲ್ವಾ? ಬರೀ ಚಿನ್ನನೇ ಆಗಲ್ಲ. ಇವಾಗ ಏನಾಗಿದೆ ಅಂದರೆ ಚಿನ್ನ ಮಿನಿಮೈಸ್ ಮಾಡಿದ್ದಾರೆ.
ಹ್ಮ್
ಇವಾಗ ಪರ್ಚೇಸ್ ಇವತ್ತು ಪರ್ಚೇಸ್ ಮಾಡೋರು ಏನು ಮಾಡ್ತಾ ಇದ್ದಾರೆ, ಅವರಲ್ಲಿ ಉಳಿದಿರುವಂಥ ಸ್ಮಾಲ್ ಸೇವಿಂಗ್ಸಲ್ಲಿ ಹತ್ತು ಗ್ರಾಮ್ ತೊಗೊಂಡವ್ರು ಎರಡು ಗ್ರಾಮ್ ತೊಗೊತಾರೆ, ಎರಡು ಗ್ರಾಮ್ ತೊಗೊಂಡವ್ರು ಅರ್ಧ ಗ್ರಾಮು ತೊಗೊತಾ ಇದ್ದಾರೆ.
ಎಸ್, ನಾನು ಶ್ವೇತಾ ಅವರನ್ನ ಇನ್ಕ್ಲೂಡ್ ಮಾಡ್ಕೋತೀನಿ. ಶ್ವೇತಾ ಅವರೇ, ಬಹುಶಃ ಟೊಮೆಟೊ ರೇಟ್ ಜಾಸ್ತಿ ಆದರೆ ತಲೆ ಕೆಡಿಸ್ಕೋಬೇಕು, ಈರುಳ್ಳಿ ರೇಟ್ ರೇಟ್ ಜಾಸ್ತಿ ಆದರೆ ತಲೆ ಕೆಡಿಸ್ಕೋಬೇಕು, ಚಿನ್ನಕ್ಕೆ ರೇಟ್ ಜಾಸ್ತಿ ಆದರೆ ಯಾಕೆ ತಲೆ ಕೆಡಿಸ್ಕೋಬೇಕು? ಏನು ತಿನ್ನಕ್ಕಾಗತ್ತಾ ಚಿನ್ನನ?
ಯಾಕಂದರೆ ನಿಮ್ಗೆ ಗೊತ್ತಿದೆ, ಚಿನ್ನ ಅಂದರೆ ಮನೇಲಿರೋ ಈ ಜನಸಾಮಾನ್ಯರಿಗಾಗಿರ್ಬೋದು, ಮಧ್ಯಮ ವರ್ಗದ ಕುಟುಂಬದವ್ರಿಗೆ, ಅದರಲ್ಲೂ ಮಹಿಳೆಯರಿಗೆ ಚಿನ್ನ ಅಂದರೆ ಯಾವ ರೀತಿ ವ್ಯಾಮೋಹ ಇದೆ ಅಂತ ಎಲ್ಲರಿಗೂ ಈಗಾಗಲೇ ಗೊತ್ತಿದೆ. ಯಾಕಂದರೆ ಚಿನ್ನ ಅನ್ನೋದು ಬರೀ ಪ್ರದರ್ಶನಕ್ಕೆ ಮಾತ್ರ ಅಲ್ಲ. ಇವತ್ತು ಕಷ್ಟ ಕಾಲದಲ್ಲಿ ಯಾರಿಗಾರು ಒಂದು ಹುಷಾರಿಲ್ಲ ಅಂದಾಗ, ಏನೇ ಮನೇಲಿ ಒಂದು ಕಷ್ಟ ಬಂದ್ರೂ ಕೂಡ, ಓ ನಮ್ಮ ಹತ್ರ ಚಿನ್ನ ಇದೆ ಬಾ, ಅದನ್ನು ಬೇಕಾದ್ರೆ ಅಡವಿಟ್ಟು ಈ ಸಮಸ್ಯೆಯಿಂದ ನಾವು ಹೊರ್ಗಡೆ ಬರ್ಬೋದು ಅಂತ ಯೋಚನೆ ಮಾಡ್ತಾ ಇರುವಂಥ ಕುಟುಂಬದವ್ರು ಸಾಕಷ್ಟು ಜನರಿದ್ದಾರೆ. ಇವತ್ತು ಚಿನ್ನದ ದರ ಏರಿಕೆಯಿಂದ ಶ್ರೀಮಂತರಿಗೂ ಏನು ಏನು ತೊಂದರೆ ಆಗ್ತಾ ಇಲ್ಲ, ಅಥವಾ ಬಡವರು ಅದ್ರ ವಿಚಾರಕ್ಕೆ ಹೋಗಲ್ಲ. ಈ ಮಧ್ಯಮ ವರ್ಗದವ್ರಿಗೆ ಇದು ಬಹಳ ಹೊರೆ ಆಗ್ತಾ ಇದೆ.
ಹ್ಮ್
ಯಾಕಂದರೆ ಇವತ್ತು ಮಧ್ಯಮ ವರ್ಗದವರು ಬಹಳ ಕಷ್ಟಪಟ್ಟು ಮಗಳು ಮದುವೆಗೆ ಇಲ್ಲ ಶುಭ ಕಾರ್ಯಗಳಿಗೆಲ್ಲ ಒಂದು ಚಿನ್ನ ತಗೋಬೇಕು ಅಂತ ಒಂದಷ್ಟು ಹಣನ ಕ್ರೋಢೀಕರಣ ಮಾಡ್ತಾ ಇರ್ತಾರೆ ಕಷ್ಟಪಟ್ಟು ದುಡ್ದು. ಹಿಂಗೆ ಸಡನ್ನಾಗಿ ಈ ಥರ ಚಿನ್ನ ಏರಿದಾಗ ಅವ್ರಿಗೆ ಯಾವ ರೀತಿ ದಿಗ್ಭ್ರಮೆಗೆ ಒಳಗಾಗ್ಬಿಟ್ಟಿರ್ತಾರೆ, ಏನಪ್ಪ ಮಾಡೋದು, ನಮ್ಮಂಥ ಜನಸಾಮಾನ್ಯವ್ರು ಚಿನ್ನ ತೊಗೊಳಕ್ಕಾಗುತ್ತಾ? ಈ ಚಿನ್ನ ಅನ್ನೋದು ಈಗ ಒಂದು ಮರೀಚಿಕೆನೇ ಆಗೋಗಿದೆ. ಇನ್ನು ಬೆಳ್ಳಿಗೆ ಹೋಗೋಣ ಅಂದರೆ ಅದೂ ಕೂಡ ರೇಟು ಇವತ್ತು ಆ ಮಟ್ಟಕ್ಕೆ ಗಗನಕ್ಕೆ ಏರ್ತಾ ಇರ್ಬೇಕಾರೆ ನಮ್ಮಂಥ ಜನಸಾಮಾನ್ಯರು ಏನು ಮಾಡಬೇಕಾಗುತ್ತೆ? ಮದುವೆ ಶುಭ ಸಮಾರಂಭಗಳಿಗೆ
ಚಿನ್ನ ಅನಿವಾರ್ಯ ಅಂತ ಯಾಕೆ ಅನ್ಸುತ್ತೆ? ಒಂದು ಮಧ್ಯಮ ವರ್ಗದ ಕುಟುಂಬಕ್ಕೆ ಚಿನ್ನ ಅನ್ನೋದು ಅದು ಆಪತ್ಕಾಲದ ನಿಧಿ ಅಂತ ಭಾವಿಸಿ ತೆಗೆದುಕೊಳ್ಳೋದಾ ಅಥವಾ ಶೋಕಿಗೋಸ್ಕರ ತೆಗೆದುಕೊಳ್ಳೋದಾ?
ಚಿನ್ನ ಖಂಡಿತ ಜನಸಾಮಾನ್ಯರಿಗೆ ಚಿನ್ನ ಅನ್ನೋದು ಒಂದು ಕ್ರೋಢೀಕರಣ, ಆಪತ್ಕಾಲದಲ್ಲಿ ನಮಗೆ ಆಪತ್ ಬಾಂಧವನ ರೀತಿಯಲ್ಲಿ ಚಿನ್ನ ಕೆಲಸ ಮಾಡುತ್ತೆ. ಯಾಕಂದರೆ ಚಿನ್ನ ಇದ್ದರೆ ಯಾರ ಹತ್ರನೂ ಹೋಗಿ ಸಾಲ ಮಾಡಬೇಕಾಗಿಲ್ಲ, ಅದೇ ಚಿನ್ನನ ಅಡವಿಟ್ಟು ಆ ಕಷ್ಟದಿಂದ ನಾವು ಹೊರಬರ್ಬೋದು. ಇದೇ ದೃಷ್ಟಿಯಿಂದನೇ ಇವತ್ತು ಮಧ್ಯಮ ವರ್ಗದವರು ಹೆಚ್ಚು ಚೀಟಿಗಳ ಹಾಕ್ಕೊಳ್ಳೋದು. ಚಿನ್ನದ ಅಂಗಡಿ, ಈಗ ಇವ್ರು ಹೇಳ್ತಾ ಇದ್ರು ಸರ್, ಅವ್ರಿಗೆ ಆ ಚಿನ್ನ ಚಿನ್ನದ ಅಂಗಡಿಗಳಲ್ಲೇ ಚೀಟಿಗಳ ಹಾಕ್ಕೊಳ್ಳೋದಿರ್ಬೋದು, ಆ ಚೀಟಿ ಕಟ್ತಾ ಇರ್ತಾರೆ ಚಿನ್ನ ತಗೊಳ್ಳೋಣ ಅಂತ.
ಹ್ಮ್ ಹ್ಮ್
ಈ ರೀತಿ ಮತ್ತೆ ಗಗನಕ್ಕೆ ಏರಿದಾಗ ಆ ರೇಟಿಗೆ ಕೊಡ್ತಾರೆ. ಯಾವ ರೇಟ್ ಇವತ್ತು ಗಗನಕ್ಕೆ ಏರಿದೆಯಲ್ಲ, ಯಾಕಂದರೆ ಚೀಟಿ ಹಾಕಿ ಒಂದು ವರ್ಷ ಕಟ್ಟಿರ್ತಾರೆ, ಕಟ್ಟಬೇಕಾಗಿರೋ ಇರೋ ರೇಟು ಮುಗ್ದಾಗ ಯಾವ ರೇಟ್ ಇರುತ್ತಲ್ಲ ಆ ರೇಟೇ ಅವ್ರು ಕೊಡೋದು. ನಾವು ಕಷ್ಟಪಟ್ಟು ಕಟ್ಟಿರ್ತೀವಿ, ಕೊನೆಗೆ ನೋಡ್ರೆ ಈ ರೀತಿ ರೇಟ್ ಆದಾಗ ಎಲ್ಲಿಗೆ ಹೋಗ್ಬೇಕು ಸರ್? ಒಂದು ಮದುವೆಗೆ ಅಂತ ಹಾಕಿರ್ತಾರೆ ಚೀಟಿಗಳನ್ನ. ಇವತ್ತು ನೋಡ್ರೆ ಒಂದು ಮದುವೆ ಅಂದರೆ ಏನೂ ಒಡವೆ ಕೊಡೋದು ಬೇಡ ಹೆಣ್ಮಕ್ಳಿಗೆ, ಒಂದು ತಾಳಿ ಸರನಾರು ಕೊಡಬೇಕು.
ಎಸ್,
ಯಾಕಂದರೆ ಮದುವೆ ಅನ್ನೋದು ಹೆಣ್ಮಕ್ಳಿಗೆ ಅದೊಂದು ಸಂಸ್ಕೃತಿ, ಒಂದು ತಾಳಿ ಬೊಟ್ಟು ಅನ್ನೋದು ಒಂದು ಸಂಸ್ಕೃತಿ ಸಂಸ್ಕಾರ ನಮ್ಮದು. ಹಾಗಾಗಿ ಆ ತಾಳಿ ಬೊಟ್ಟು ತೊಗೊಳಕ್ಕೂ ಈಗ ಮಧ್ಯಮ ವರ್ಗದವ್ರಿಗೆ ಕಷ್ಟ ಆದಾಗ ಎಲ್ಲಿ ಹೋಗ್ಬೇಕು ಹೇಳಿ?
ಒದ್ದ ಒದ್ದಾಡಬೇಕಾದಂಥ ಸ್ಥಿತಿ ಇದೆ ಸರ್. ಆಲ್ಟರ್ನೇಟಿವ್ ವ್ಯವಸ್ಥೆ ಚಿನ್ನಕ್ಕೇನು ಆಲ್ಟರ್ನೇಟಿವ್? ಈಗ ನಮ್ಮ ಭಾರತೀಯರಲ್ಲಿ ಇರುವಂಥ ಮನಸ್ಥಿತಿ ಇದೆಯಲ್ಲ, ಚಿನ್ನದ ಬಗ್ಗೆ ಇರುವಂಥ ಮೋಹ ಇದೆಯಲ್ಲ, ಅದಕ್ಕೆ ಆಲ್ಟರ್ನೇಟಿವ್ ಏನು ಏನು ತರೋದಕ್ಕೆ ಸಾಧ್ಯ?
ಈ ಈಗ ಜನರಲಿ ಕಮಾಡಿಟೀಸಲ್ಲಿ ರಕ್ಷಕವ್ರೆ, ಬೋಸ್ಟನ್ ಟೀ ಪಾರ್ಟಿ ಅಂತಿತ್ತು, ಹಳೇದು ಹಿಸ್ಟ್ರಿಲಿ ಓದಿದ್ದೀವಿ. ಕಾಫಿ ಬೆಲೆ ಜಾಸ್ತಿ ಆಯಿತು ಅಂತ ಎಲ್ಲರೂ ಕಾಫಿ ಬಿಟ್ಬಿಡಿ ಅಂತ ಮೇಯರ್ ಕರೆ ಕೊಟ್ಟ, ಎಲ್ಲರೂ ಬಿಟ್ಬಿಟ್ರು. ಕೊನೆಗೆ ಯಾವ ಸ್ಟೇಜಿಗೆ ಬಂತು ಅಂದರೆ ಟೀ ಜೊತೆ ಕಾಫಿ ಫ್ರೀ ಕೊಡ್ತೀವಿ ಅನ್ನೋ ಮಟ್ಟಕ್ಕೆ ಬಂತು. ಆ ರೀತಿ ಗೋಲ್ಡ್ ಆಗಲ್ಲ.
ಆಗಲ್ಲ.
Gold is a better money, gold is a better money. ಪ್ರಪಂಚದ ಯಾವುದೇ ಕರೆನ್ಸಿಗಿಂತ ಗೋಲ್ಡು ಜಾಸ್ತಿ. ಇಲ್ಲಿ India is a epitome of world problems ಅಂತಾರೆ. India is a epitome of world richness. ಒಂದೊಂದು ದೇಶಕ್ಕೆ ಒಂದೊಂದು ತೊಂದರೆ ಇರುತ್ತೆ. ಆ ಅಷ್ಟು ತೊಂದರೆಗಳು ನಮ್ಮ ದೇಶದಲ್ಲಿದೆ. ಒಂದೊಂದು ದೇಶಕ್ಕೆ ಒಂದೊಂದು ಶಕ್ತಿ ಇದೆ, ಬಟ್ ಪ್ರಪಂಚದಲ್ಲಿರೋ ಎಲ್ಲ ದೇಶಗಳಿಗಿಂತ ಹೆಚ್ಚು ಶಕ್ತಿ ನಮ್ಮಲ್ಲಿದೆ.
ಹ್ಮ್ ಹ್ಮ್
ನಮ್ಮಲ್ಲಿ ಶೇಕಡ ಎಂಬತ್ತು percent, if my statistics is still remaining correct, ವಿಲ್ಲೇಜರ್ಸೇ gold ತಗೊಳ್ಳೋದು.
ಹ್ಮ್
It depends on the crop value. ಅವರಿಗೆ ನಾವು ಪರ್ಸನಲ್ಲಾಗಿ ಹೋಗಿ ಯಾಕೆ ಮಾರ್ಕೆಟಲ್ಲಿ ಬೆಳಿಗ್ಗೆ ಒಂಬತ್ತು ಸಾವಿರ ತೊಗೊಂಡು ರಾತ್ರಿ ಹತ್ತು ಸಾವಿರ ಕೊಡ್ತೀರಾ, ಕೆನರಾ ಬ್ಯಾಂಕಲ್ಲಿ ಲೋನ್ ತೊಗೊಳ್ಳಿ ಅಲ್ಲಿ ತೊಗೊಳ್ಳಿ ಅಂದರೆ ಅವರು ಬೇಡ, ನಮಗೆ ಇದೇ ವ್ಯವಸ್ಥೆ ಬೇಕು. ದಿನಾ ದುಡ್ಡು ಏನಮ್ಮ ಮಾಡ್ತೀಯ ಅಂದರೆ ದಿನಾ ದುಡ್ಡು ಚಿನ್ನ ತಗೋತೀನಿ. ಅವರಿಗೆ ಈಗ ತೊಂದರೆ ಆಗುತ್ತೆ.
ಹ್ಮ್
ಇದು ನಾವು ಒಂದು ವಿಚಾರ ಅರ್ಥ ಮಾಡ್ಕೋಬೇಕು, ಚಿನ್ನದ ಬೆಲೆ ಕಡಿಮೆ ಆದರೆ
ಸರ್, ನಾನು ನಿಮ್ಮಲ್ಲಿ ನೇರವಾಗಿ ಕೇಳ್ತೀನಿ, ಮಾರ್ಕೆಟಲ್ಲಿ ಒಂದು ಮಾತಿದೆ, ಏರಿದ್ದು ಇಳಿಬೇಕು, ಇಳಿದಿದ್ದು ಏರಬೇಕು ಅಂತ.
ಹ್ಞೂ
ಚಿನ್ನಕ್ಕದು ಅಪ್ಲೈ ಆಗಲ್ವಾ? ಚಿನ್ನ ಬೆಳ್ಳಿಗೆ ಅಪ್ಲೈ ಆಗೋದೇ ಇಲ್ವಾ ಅದೆಲ್ಲ?
ಆಗ್ತಾ ಇದೆ ಆಗ್ತಾ ಇದೆ ಚಿನ್ನ ಬೆಳ್ಳಿಗೆ ಆಗ್ತಾ ಇದೆ.
ಆ ನಿಯಮ?
ಚಿನ್ನ ಏರಿದಷ್ಟು ದೇಶಕ್ಕೆ ಹೆಮ್ಮೆ, ಗ್ರಾಹಕರಿಗೆ ತೊಂದರೆ.
ಹ್ಮ್
ನನಗೆ ಈಗ ಆರ್ ಬಿ ಐಯಲ್ಲಿ ನೂರು ರೂಪಾಯಿ ಗೋಲ್ಡ್ ಇದೆ ಅಂದರೆ ನನ್ನ ವ್ಯಾಲ್ಯೂ ತೊಂಬತ್ತು ರೂಪಾಯಿ ಈಸಿ ಅಂತ ಗೊತ್ತಾಗತ್ತೆ. ನನ್ನ ಹತ್ರ ಕೋಟ್ಯಾಂತರ ರೂಪಾಯಿ ಗೋಲ್ಡ್ ಇದೆ, ಬಟ್ ಸಪ್ಲೈ ಚೈನ್ ಡಿಮ್ಯಾಂಡ್ ಇದು ಒಂದು ಸಾಗಾಣಿಕೆ ತೊಂದರೆಗಳು. ಎರಡನೇದು ಒಂದು ದೇಶಕ್ಕೆ ಇನ್ನೊಂದು ದೇಶಕ್ಕೆ ಇರೋ ಮಾರೋ ಪ್ರಶ್ನೆ, ಮಾರೋಣವಾ ಬೇಡವಾ, ನಾವೇ ಇಟ್ಕೊಳ್ಳೋಣವಾ ಅನ್ನೋ ಪರಿಸ್ಥಿತಿ ಇದೆ. ಶಿಪ್ಗಟ್ಟಲೆ ಚಿನ್ನ ಬರ್ತಾ ಇದ್ದಿದ್ದ ಕಾಲ ಎಲ್ಲ ಹೋಯಿತು. ನಮ್ಮ ಚಿನ್ನ ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ಇಟ್ಟಿದ್ವಿ ಇಂಗ್ಲೆಂಡಲ್ಲಿ ಎಲ್ಲ, ಅದನ್ನೆಲ್ಲ ತಂದು ಇಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀವಿ ಈಗ. ಯಾಕೆ? ನಾಳೆ ಯುದ್ಧದ ಅನಿಶ್ಚಿತ ಪರಿಸ್ಥಿತಿ. ನಾನು ಹೇಳಿಲ್ವ ಆಗಲೇ, ಯಾರ ಕೈಲೋ ಮಾಲೆ ಕೊಟ್ಟರೆ ಮೂರನೇ ವರ್ಲ್ಡ್ ವಾರ್ ಬರುತ್ತೆ ಅಂತ ಹೆದರಿಸ್ತಾರೆ. ಹಂಗೆ ಹೆದರಿಸಿದಾಗ ನಾವು ಗೋಲ್ಡ್ ತಂದು ಇಟ್ಕೋಬೇಕು, ನಮಗೆ ಬೇಕು.
ಎಸ್ ರವಿಕುಮಾರ್ ಅವರೇ, ಎಷ್ಟು ದಿನ ಮುಂದುವರಿಯುತ್ತೆ?
ನೋಡಿ, ನೀವು ಹೇಳಿದ್ರಲ್ಲಿ ಅರ್ಧ ಸತ್ಯ ಇದೆ, ಅರ್ಧ ಸತ್ಯ ಇಲ್ಲ.
ಸುಳ್ಳು.
ಸುಳ್ಳರಲ್ಲ, ಸತ್ಯ ಇಲ್ಲ ಅಂತೀನಿ, ಸುಳ್ಳು ನೋಡೋದು. ಯಾಕೆಂದರೆ ನೀವು ಹೇಳ್ದಂಗೆ ಕೆನರಾ ಬ್ಯಾಂಕ್ ಆಗಲಿ ಯಾವ ಬ್ಯಾಂಕ್ ಆಗಲಿ ಬಡವರಿಗೆ, ನಮ್ಮ ರೈತರಿಗೆ ಕರೆದು ಯಾರೂ ಕೊಡಲ್ಲ. ಆ ಪರಿಸ್ಥಿತಿ ರೈತರು ಬಡವರು ಯಾಕೆ ತಗೊತಾ ಇದ್ದಾರೆ ರೈತರು ಚಿನ್ನ ಅಂದರೆ ಕಾರಣ ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಈಗ ನನಗೊಂದು ಕಾರ್ ಬೇಕು ಅಂದರೆ ಮೂವತ್ತಾರು ಫೋನ್ ಬರುತ್ತೆ, ಆ ಬ್ಯಾಂಕಿಂದ ಕರೆ ಬರುತ್ತೆ, ಈ ಬ್ಯಾಂಕಿಂದ ಕರೆ ಬರುತ್ತೆ, ನಿಮ್ಮ ಪರ್ಸ್ನಲ್ ಲೋನ್ ಬೇಕಾ, ಟಾಪ್ ಅಪ್ ಲೋನ್ ಬೇಕಾ, ಇರೋ ಎಕ್ಸಿಸ್ಟಿಂಗ್ ಕಾರ್ ಮೇಲೆ ಲೋನ್ ಬೇಕಾ ಅಂತ ನನ್ಗೆ ಕೇಳ್ತಾರೆ. ನಮ್ಮ ರೈತರಿಗೆ ಯಾರೂ ಕೇಳಲ್ಲ.
ಹ್ಮ್
ಅವರು ಲೋನ್ ಬೇಕು ಅಂದರೆ ಹೋದರೆ ಅವರು ಪ್ರೊಸೆಸಿಂಗ್ ಫೀ ಅಂತ ಹಾಕಿ ಅದನ್ನು ಕೊಟ್ಟು ಅವ್ರ ಲ್ಯಾಂಡ್ ಡಾಕ್ಯುಮೆಂಟ್ಸ್ ಕೊಟ್ಟು ಎಲ್ಲ ಆಗುವಷ್ಟರಲ್ಲಿ ಅವ್ನ ಬೆಳೆ ಹಾಳಾಗೋಗಿರುತ್ತೆ. ಅಷ್ಟರಲ್ಲಿ ಅವರು ಚಿನ್ನ ತೊಗೊಳೋದು ಶೋಕಿಗಂತೂ ಅಲ್ಲ, ಅವ್ರು ಸೋಷಿಯಲ್ ಸೆಕ್ಯೂರಿಟಿಗೆ ತೊಗೊತಾರೆ.
ಎಸ್,
ಯಾಕೆ ಅಂದರೆ ಹತ್ತು ಗ್ರಾಮ್ ಚಿನ್ನ ಇತ್ತು ಅಂದರೆ ನಾಳೆ ದಿನ ಒಂದು ಅವ್ನು ಬೋರ್ ಕೆಟ್ಟು ಕೈ ಚಾಚು ಅಂತಾರೆ.
ಇನ್ನು ಇನ್ನೊಬ್ಬನ ಎದುರು ಕೈ ಚಾಚುವಂತ ಪರಿಸ್ಥಿತಿ ಬರಲ್ಲ.
ಅಲ್ಲ, ಅದು ಖಚಿತವಾದ ಮಾತು, ಖಚಿತವಾದ ಮಾತು.
ಅವನು ಬೋರ್ ಕೆಟ್ಟೋಯ್ತು ಅಂದರೆ
ಆದರೆ ಬ್ಯಾಂಕ್ಗಳು ಸಾಲ ಕೊಡ್ತಾ ಇದೆ, ಖಚಿತವಾದ ಮಾತು. ಯಾಕಮ್ಮ ಚಿನ್ನ ತಗೋತಿ ಅಂದರೆ ನಮ್ಮಮ್ಮಗೆ ಮೈ ಹುಷಾರಿಲ್ಲ ಅಂದರೆ ನೀನು ದುಡ್ಡು ಕೊಡ್ತೀಯಾ?
ಕರೆಕ್ಟ್.
ಬ್ಯಾಂಕ್ ದುಡ್ಡು ಕೊಡುತ್ತಾ? ಇಪ್ಪತ್ನಾಲ್ಕು ಸೈನ್ ಹಾಕಂತಾನವನು, ಹೋಗಯ್ಯ ಇಲ್ಲಿಂದ ಎದುರುಗಡೆ ಹೋಗ್ತೀನಿ, ದುಡ್ಡು ತೊಗೊಂಬರ್ತೀನಿ.
ರೈತರಲ್ಲಿ ಅವ್ರಿಗೆ ತಕ್ಷಣ ಬೇಕಾಗತ್ತೆ. ನಾಳೆ ದಿನ ಅವ್ನು ಬೋರ್ವೆಲ್ ಕೆಟ್ಟೋಯ್ತು, ಒಂದಿನ ನಾನು ನೀರು ಬಿಟ್ಟಿಲ್ಲ ಅಂದರೆ ಕೆಟ್ಟೋಗತ್ತೆ.
ಈಗ ಈಗ ಸರ್ ನಾನು ಬರ್ತೀನಿ. ಶ್ವೇ ಶ್ವೇತಾ ಅವರು ಒಂದು ವಿಚಾರ ಪ್ರಸ್ತಾಪ ಮಾಡಿದ್ರು. ಈಗ ಚಿನ್ನವನ್ನು ಶೋಕಿಗಾಗಿ ಧರಿಸೋದು ಬೇರೆ, ಚಿನ್ನ ಅನಿವಾರ್ಯ ಅನ್ನುವಂಥ ಸ್ಥಿತಿಗಳು ಬರೋದು ಬೇರೆ. ಈಗ ಒಂದು ಮದುವೆ ಅಂತ ಬಂದಾಗ ಮಾಂಗಲ್ಯ ಮಾಡಬೇಕು ಅಂತಾದರೆ ಅದಕ್ಕೊಂದಿಷ್ಟು ಗ್ರಾಮ್ ಚಿನ್ನ ಬೇಕು.
ಹೌದು.
ಸೊ ಏನು ಆಲ್ಟರ್ನೇಟಿವ್? ಈಗ ಇಪ್ಪತ್ತೆರಡು ಕ್ಯಾರೆಟನ್ನು ಮುಟ್ಟೋದಕ್ಕಾಗಲ್ಲ, ಇಪ್ಪತ್ನಾಲ್ಕು ಕ್ಯಾರೆಟನ್ನು ಮುಟ್ಟೋದಕ್ಕೆ ಸಾಧ್ಯ ಇಲ್ಲ, ಹದಿನೆಂಟು ಹದಿನಾಲ್ಕು ಇದು ಆಲ್ಟರ್ನೇಟಿವಾ?
ಇವಾಗ ನೋಡಿ, ಆಲ್ಟರ್ನೇಟಿವ್ ಅಂದರೆ ನಮ್ಮ ಅಂಗಡಿಗೆ ಬಂದಲ್ಲಿ ಏನು ರೀ ಮಾಡೋದು, ನಮ್ಮ ಮಗಳು ಮದುವೆ ಮಾಡಬೇಕು ಅಂದರೆ ನಾವು ಹೇಳ್ತೀವಿ ನಿಮ್ಮ ಬಡ್ಜೆಟ್ ಏನಿದೆ ಅಂತ ಕೇಳ್ತೀವಿ. ಅವ್ರ ಬಡ್ಜೆಟ್ ಹೇಳಿದರೆ ನೋಡಿ, ಬಳೆ ಇಲ್ಲ ಅಂದರೂ ಪರವಾಗಿಲ್ಲ, ಅವ್ರು ಅವ್ರದ್ದೊಂದು ಬಡ್ಜೆಟ್ ಇರುತ್ತೆ, ಬಳೆ ಇಲ್ಲ ಅಂದರೂ ಪರವಾಗಿಲ್ಲ, ಬೇಸಿಕ್ ತೊಗೊಳ್ಳಿ, ಒಂದು ತಾಳಿ ಚೈನ್ ತೊಗೊಳ್ಳಿ, ತಾಳಿ ತೊಗೊಳ್ಳಿ, ಒಂದು
ಅಲ್ಲಲ್ಲ, ನಾನು ಕ್ಯಾರೆಟಲ್ಲಿ ಕೇಳಿದೆ. ಹದಿನೆಂಟು ಮತ್ತು ಹದಿನಾಲ್ಕು ಇದು ಆಪ್ಷನ್ ಆಲ್ಟರ್ನೇಟಿವಾ?
ಹಾಂ ಕ್ಯಾ ಕ್ಯಾ ನೋಡಿ ಹದಿನೆಂಟು ಕ್ಯಾರೆಟು ತುಂಬ ಸ್ಟ್ರಾಂಗರ್.
ಇಲ್ಲ, ಆಪ್ಷನ್ ಇಲ್ಲ. ಅದಕ್ಕೆ ಸಿ ರೀಸೇಲ್ ವ್ಯಾಲ್ಯೂ ಇದೆ.
ಇಲ್ಲ ಇಲ್ಲ ಹದ್ ಎಲ್ಲದಕ್ಕೂ ರೀಸೆಲ್ ಇದೆ.
ಇರಿ ಇರಿ ಅವರು ಉತ್ತರ.
ಹದಿನೆಂಟು ಕ್ಯಾರೆಟ್ ಬಂದು ಅದರ ಬಣ್ಣ ತೋರಿಸಲ್ಲ ಅದು. ನಮ್ಮಲ್ಲಿ ಶ ಚಿನ್ನ ಟ್ವೆಂಟಿ ಟು ಕ್ಯಾರೆಟು, ಅದರಲ್ಲಿ ಒಂದು ಅಮೂಲ್ಯವಾದ ಬಣ್ಣ ಹದಿನೆಂಟಲ್ಲಿ ಬರಲ್ಲ. ಹದಿನೆಂಟು ಏನು ಮಾಡ್ತೀವಿ, ಡೈಮಂಡ್ ಸೆಟ್ಟಿಂಗ್ ಯೂಸ್ ಮಾಡ್ತೀವಿ. ಏನಂದರೆ ಡೈಮಂಡ್ ಕಲ್ಲು ಬೀಳಬಾರ್ದು, ಅದರ ಸ್ಟ್ರೆಂತ್ ಜಾಸ್ತಿ ಇರುತ್ತೆ, ಅದಕ್ಕೆ ಟೆನ್ಸೈಲ್ ಸ್ಟ್ರೆಂತ್ ಜಾಸ್ತಿ ಇರುತ್ತೆ ಅಂತ. ಈ ಹದಿನೆಂಟು carat jewellery of course very stronger. Even ಅಮೆರಿಕಾಲೆಲ್ಲ ಹದಿನಾಲ್ಕು ಕ್ಯಾರೆಟು ಯೂಸ್ ಮಾಡ್ತಾರೆ, ಅವರೆಲ್ಲ ಸ್ಟ್ರೆಂತ್ ನೋಡ್ತಾರೆ.
ಹೌದು,
ನಮ್ಮಲ್ಲಿ ಏನು ಅಂದರೆ ಸ್ವಲ್ಪ ಚಮಕ್ ಬೇಕಾಗತ್ತೆ ಇಲ್ಲಿ. ದುಡ್ಡು ಹಾಕಿದ್ಮೇಲೆ ಅದು it has to show off, ಅದು
ಹೊಳಪು ಹೊಳಪು
ಹೊಳಪಿರಬೇಕು.
ಹೊಳಪಿರಬೇಕು, ಆ ಹೊಳಪು ಬರಬೇಕು.
ಹೊಳಪಿರು.
ಆಮೇಲೆ ಟ್ವೆಂಟಿ ಟು ಕ್ಯಾರೆಟ್ ಚಿನ್ನ ಹೋದಷ್ಟು ಫಾಸ್ಟಾಗಿ ಏಯ್ಟೀನ್ ಕ್ಯಾರೆಟ್ ಚಿನ್ನ ಅಕ್ಸೆಪ್ಟ್ ಮಾಡಲ್ಲ. ಬೇಕಾದ್ರೆ ಅದ್ರ ವಾಲ್ಯೂಮ್ ಕಮ್ಮಿ ತೊಗೊತಾರೆ, ಇಪ್ಪ ನಲ್ವತ್ತು ಗ್ರಾಮ್ ತೊಗೊಳೋದ್ರಲ್ಲಿ ಇಪ್ಪತ್ತು ಗ್ರಾಮ್ ತೊಗೊತಾರೆ.
ಈಗ ಏರಿಕೆ ಕಾಣೋದಕ್ಕೆ ಶುರುವಾದ ನಂತರ ಹದಿನೆಂಟಕ್ಕೆ ಹದಿನೆಂಟು ಕ್ಯಾರೆಟಿಗೆ ಏನಾದರೂ ಡಿಮಾಂಡ್ ಸೃಷ್ಟಿಯಾಗಿದೆ?
ಹದಿನೆಂಟು ಕ್ಯಾರೆಟ್ ಇವಾಗ ಫ್ಯಾಷನ್ ಜ್ಯುವೆಲ್ರಿ ಬಂದಿದೆ. ಹದಿನೆಂಟು ಕ್ಯಾರೆಟಲ್ಲಿ ಇಟಾಲಿಯನ್ ಜ್ಯುವೆಲ್ರಿ ಬಂದಿದೆ, ಅದು ತುಂಬ ಪಳಪಳ ಅನ್ನತ್ತೆ, ಟ್ವೆಂಟಿ ಟೂಗಿಂತನೂ ಜಾಸ್ತಿ ಪಳಪಳ ಅನ್ನತ್ತೆ. But it never last for long, ಸ್ವಲ್ಪ ದಿನಾನೇ ಅದು.
ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.